ನಾನು ರೋಚಕತೆ ಬದಲಿಗೆ ಅವರ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡಿದ ಆ ತೃಪ್ತಿ ನನಗಿದೆ. ಲವ್ಲಿ ಅಂದರೆ ಏನು, ನಿಮ್ಮನ್ನು ಅದು ಇನ್ನೊಂದು ಲೋಕಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತ. ನಾನು ಬಹುಶಃ ಇವತ್ತು ಈ ಸಮಾರಂಭ ಇದ್ದಾಗ ಅವರು ಇದ್ದಿದ್ರೆ ಬಹಳ ಖುಷಿ ಪಡ್ತಿದ್ರು. ಇನ್ನೂ ಇವತ್ತು ಉದ್ಯಮದ ಅನೇಕ ಹಿರಿಯರು ಬಂದಿದ್ದಾರೆ, ಭಾವನಾ ಅವರು ಬಂದಿದ್ದಾರೆ, ಪ್ರೇಮ ಬಂದಿದ್ದಾರೆ, ಪೂಜಾ ಗಾಂಧಿ, ಸುಂದರ್ ರಾಜ್ ಅವರು, ನಿಖಿತಾ ಅವರು, ನಂಜುಂಡೇಗೌಡರು, ರಾಜೇಂದ್ರ ಸಿಂಗ್ ಬಾಬು ಅವರು, ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ಇಡೀ ಉದ್ಯಮ ಒಂದು ಅರ್ಧ ಸಾರಾ ಗೋವಿಂದ್ ಅವರಿದ್ದಾರೆ, ಕೃಷ್ಣೇಗೌಡರಿದ್ದಾರೆ, ಇನ್ನಷ್ಟು ಜನ ಬರ್ತಾರೆ. ಇದು ಅವರಿಗೆ ಉದ್ಯಮ ಕೊಡುವಂಥ ಒಂದು ಗೌರವ. ಅವರು ಇದ್ದಿದ್ರೆ ಬಹುಶಃ ಇಲ್ಲಿ ಈ ಹಾಲೇ ಸಾಕಾಗ್ತಿರ್ಲಿಲ್ಲ. ಜೊತೆಗೆ ಗೌರಿ ಇದ್ದಿದ್ರೆ ಅವರೇ ಇಡೀ ಸಮಾರಂಭದಲ್ಲಿ ಓಡಾಡ್ತಾ ಇದ್ರು. ಇವತ್ತು ಜಯಂತಿ ಅವರಿಲ್ಲ, ಅವರ ಮಗ ಇದ್ದಾರೆ. ಗೌರಿ ಅವರ ಬದಲಿಗೆ ಇಂದ್ರಜಿತ್ ಮತ್ತು ಕವಿತಾ ಇದ್ದಾರೆ. ನಾವು ನೀವೆಲ್ಲ ಇದ್ದೀವಿ. ಖಂಡಿತ ಈ ನಾಡು ಕಂಡ ಶ್ರೇಷ್ಠ ಕಲಾವಿದಿಗೆ ನಾವು ಈ ರೀತಿ ಗೌರವ ಅರ್ಪಿಸೋಣ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಕೂಡ ಆಗಮಿಸಲಿದ್ದಾರೆ. ಸಮಯ ವ್ಯರ್ಥ ಆಗಬಾರ್ದಂತ ನಾವು ಆ ಸಮಾರಂಭವನ್ನು ಆರಂಭ ಮಾಡಿದ್ವಿ. ಇಷ್ಟು ಹೇಳಿ ನಾನು ನೇರವಾಗಿ ಈಗ ಸ್ವಾಗತ ಭಾಷಣಕ್ಕೆ ನಾನು ಕರೆದಿದ್ದು, ಬೇರೆನೋ ಮಾತಾಡಿದೆ ನಾನು. ಬಹಳ ಮುಖ್ಯವಾಗಿ ರಮೇಶ್ ಅರವಿಂದ್ ಅವರಿಗೆ ನಾನು thanks ಹೇಳಬೇಕು. ನಾನು ಒಂದು ದಿವಸ ರಾತ್ರಿ 10 ಗಂಟೆಗೆ ಅವರಿಗೆ ಫೋನ್ ಮಾಡಿದೆ, ಈ ಥರ ಜಯಂತಿ ಮ್ಯಾಮ್ ಅವರ ಬುಕ್ ಬರೆದಿದ್ದೀನಿ. ಏ ವೆರಿ ಫೈನ್. ಅವ್ರಿಗೆ ಗೊತ್ತಲ್ಲ, 10 ಗಂಟೆ ಅಲ್ಲ 12 ಗಂಟೆ ಮಾತಾಡಿದ್ರೆ ಆ ಎನರ್ಜಿ ಅವ್ರದ್ದು ಹಂಗೆ ಇರುತ್ತೆ. ಏನು ಮಾಡಬೇಕು ಅಂದರು, ಇಲ್ಲ ನೀವು ಮುನ್ನುಡಿ ಬರಿಬೇಕು, you know her very well ಅಂತ. ಅವ್ರು ಎರಡೇ ಮಾತಾಡಿದ್ರು, ಶಣೈ ನಾನು ಪುಸ್ತಕ ಓದಿ ಮುನ್ನುಡಿ ಬರೀಲ್ಲ ಅಥವಾ ನನಗೆ ಗೊತ್ತಿರೋದನ್ನು ಹೀಗೆ ಬರೀಲ್ಲ ಅಂತ ಕೇಳಿದರು. ಸರ್ ನಿಮ್ಮ ಇಷ್ಟ ಅಂದೆ. ಟೈಟ್ಲ್ ಏನಂದರು, ಲವ್ಲಿ ಬಟ್ ಲೋನ್ಲಿ ಅಂದ ಕೂಡಲೇ ನನಗೆ ಏನೋ ಒಂದು ಐಡಿಯಾ ಬರುತ್ತೆ, ನಾನು ಬರೆದು ಕೊಡ್ತೀನಿ, ನಿಮ್ಗೆ ಅದು ಇಷ್ಟ ಆಗಿಲ್ಲ ಅಂದರೆ ನಾಳೆ ಪುಸ್ತಕ ನೋಡಿ ಓದಿ ಮತ್ತೊಂದು ಬರೆದು ಕೊಡ್ತೀನಿ ಅಂದರು. ರಾತ್ರಿ 10:30ಗೆ ಸರ್ ಅಲ್ಲ ನಾವು ನೀವು ಮಾತಾಡಿದ್ದು. ಬೆಳಗಿನ ಜಾವ 5:45ಕ್ಕೆ ನನ್ನ ಇನ್ಬಾಕ್ಸಲ್ಲಿ ಅವ್ರದ್ದು ಆಡಿಯೋ ಇತ್ತು. ಅದು ಏನು ಬರೆದಿದ್ದಾರೆ, ಹೇಗೆ ಬರೆದಿದ್ದಾರೆ, ಆಮೇಲೆ ಅವರೇ ಅದನ್ನು ಹೇಳಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲೇ ನನಗೆ ಅದು ಮೋಟಿವೇಶನ್ ಸಿಕ್ತು, ನೋಡಿ ಎಷ್ಟು ಫಾಸ್ಟಾಗಿ ಇದು ಮಾಡ್ಯಾರಂತ. ಅಂತಹ ರಮೇಶ್ ಅರವಿಂದ್ ಅವರಿಗೆ ನಾನು ಸೌರವ ಪ್ರಕಾಶನದ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ನನ್ನ ಗೆಳೆಯ ಅಭಿಮಾನಿ ರಮೇಶ್ ಅವರು ಅವರವರಿಗೆ ಹೂಗುಚ್ಛ ಕೊಟ್ಟು ಅವರನ್ನು ಸ್ವಾಗತಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಬಗ್ಗೆ ಹೇಳಲೇಬೇಕು. ಈ ಸಮಾರಂಭದ ಅಧ್ಯಕ್ಷರು ಆ್ಯಕ್ಚುಲಿ ಅವರ ಕುಟುಂಬದಲ್ಲಿ ಇವತ್ತು ಒಂದು ಡೆತ್ ಆಗಿದೆ. ಅವರೆಲ್ಲ ಇಡೀ ದಿನ ಒಂದು ಸಮಾರಂಭದಲ್ಲಿ ಇದ್ದರು, ಮೊದಲಿಗೆ ಬರಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಮಲ್ಲೇಶ್ವರಂದಲ್ಲಿ ಆ ಸಮಾರಂಭ ನಡೀತಾ ಇದೆ, ಅವರೇ ಅದನ್ನು ಅರೇಂಜ್ ಮಾಡಿದರು. ಅದು ಕೂಡ ಅವ್ರಿಗೆ ಮನಸ್ಸು ಬದಲಾಯಿತು. ರಾತ್ರಿ ಮತ್ತೆ ಫೋನ್ ಮಾಡಿ, ಶಣೈ ನಿಮಗೋಸ್ಕರ ಜಯಂತಿಗೋಸ್ಕರ ನಾನು ಬಂದೇ ಬರ್ತೀನಿ, ಒಂದು 1 ಅವರ್ ಇದ್ದು ಹೋಗ್ತೀನಿ, ಪರವಾಗಿಲ್ವ ಅಂದ್ರೆ ಆಯಿತು ಅಂದೆ. ಪ್ರಣಯರಾಜ ಶ್ರೀನಾಥ್ ಅವ್ರ ಬಗ್ಗೆ ಜಯಂತಿ ಅವರು ತುಂಬ ಮಾತಾಡಿರಿ. ಪುಸ್ತಕದಲ್ಲಿ 2-3 ಅಧ್ಯಾಯ ಇದೆ, ನೀವೇ ಓದಿ. ಅವರು ಕೂಡ ಮಾತಾಡಬಲ್ಲರು, ಸಮಕಾಲೀನರವರು. ಅವರ ಕೊಡುಗೆಗಳು ಅನನ್ಯ, ಅವರ ಸಂಬಂಧಗಳು ಬಹಳ ಮೌಲ್ಯಯುತವಾಗಿದ್ದು, ಇಂತಹ ಒಂದು ಸಮಾರಂಭದಲ್ಲಿ ಅವರ ಅಧ್ಯಕ್ಷತೆಯಾಗಿ ಬಂದಿದ್ದೇ ನನಗೆ ಬಹಳ ಖುಷಿ. ಹಾಗೆ ಸತೀಶ್ ಅವರು ಇಲ್ಲಿ ವೇದಿಕೆಯಲ್ಲಿ ಸತೀಶ್ ಅವರು ಅವರಿಗೆ ಹೂಗುಚ್ಛ ಕೊಟ್ಟು ಸ್ವಾಗತ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಹಳೆಯದು ನಮಗೆ ಎಲ್ಲ ವಿಷಯದಲ್ಲೂ ಕೂಡ ನನ್ನ ಜೊತೆಗೆ ಅವರು ಒಂದು ಫೋನ್ ಕಾಲಿಗೆ ಬರುವವರು. ಈ ವಿಷಯ ಕೂಡ ಅವರು ಕಲಾವಿದರ ಸಂಘದ ಕಾರ್ಯದರ್ಶಿ, ನೀವು ಬರಬೇಕು, ಭಾಳ ತಡವಾಗಿ ಕರಿತಾ ಇದ್ದೀನಿ ಅಂತ, ಏನು ಬರೀನೇ ಮಾಡಬೇಡಿ, ಇನ್ವಿಟೇಷನ್ ಕಳಿಸ್ಬಿಡಿ, ನಾನು ಬಂದ್ಬಿಡ್ತೀನಿ ಅಂತ ಬಂದಿದ್ದಾರೆ. ಒಬ್ಬ ಲೋಕಲ್ ನಿರ್ಮಾಪಕ, ಇವತ್ತು ನಿಮ್ಗೆ ಗೊತ್ತು, ಗ್ಲೋಬಲ್ ಲೆವೆಲಲ್ಲಿ ಬೆಳೆದಂಥ ಒಬ್ಬ ನಿರ್ಮಾಪಕ, ಕನ್ನಡದ ನಿರ್ಮಾಪಕ ಹೋಗಿ ಹಿಂದಿಯಲ್ಲಿ ಕನ್ನಡದ ಬಾವುಟ ಹಾರಿಸ್ತಾರಂದ್ರೆ ಅದು ಬಹಳ ದೊಡ್ಡ ಸಾಧನೆ. ಅವರು ಬಂದಿರೋದಕ್ಕೆ ನಮ್ಗೆ ಬಹಳ ಖುಷಿಯಾಗಿದೆ. ಸೌರವ್ ಪ್ರಕಾಶ್ ಅಂತ ಪರವಾಗಿ ನನ್ನ ಮಗ ಇಲ್ಲೇ ಇದ್ದಾನೆ, ಸೌರವ್ ಶೆಣೈ, ದಯವಿಟ್ಟು ಸ್ವಾಗತ ಮಾಡಬೇಕಂತ ಕೇಳಿ. ಈ ಪುಸ್ತಕ ಬರೆಯೋಕ್ಕೆ ನನಗೆ ಹೆಚ್ಚು ಮೋಟಿವೇಟ್ ಮಾಡಿದ್ದು ಮಾಡಿ ಶಣೆ ಅಂತ ಹೇಳಿ ನನಗೆ ಧೈರ್ಯ ತುಂಬಿದೆ ಇಂದ್ರಜಿತ್ ಲಂಕೇಶ್ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತೀನಿ. ಇಲ್ಲಿ
ತನ್ನ ಒಂಟಿತನನ ತಾನೇ ಮರೆತು ಮತ್ತೊಬ್ಬರ ಜೊತೆ ನಗುತ್ತಾ ಅವರನ್ನು ನಗಿಸ್ತಾ ಇದ್ದಂಥ, ಸಂತೋಷದ ಜೀವನ ಕೊಡ್ತಾ ಇದ್ದಂಥ ದೊಡ್ಡ ವ್ಯಕ್ತಿ ಜಯಂತಿ.
ಸೌರವ್ ಪ್ರಕಾಶನದ ಪರವಾಗಿ ಸೌರವ್ ಶೆಣೈಯವರು ಹಾಗೆ ಸದಾಶಿವ ಶೆಣೈಯವರಿಂದ ಶ್ರೀನಾಥ್ ಸರ್ ಅವರನ್ನ ಪ್ರೀತಿಯಿಂದ ಗೌರವಿಸ್ತಾರೆ.
ಬೆಲಗೂರು ಸಮೀಲ್ಲ ಕಾರಣ ಅಂದರೆ ನನಗೆ ಅವರ ಒಪ್ಪಿಗೆ ಬೇಕಿತ್ತು, ಅವರ ಹಾಜರಿ ಬಹಳ ಮುಖ್ಯ ಆಗಿತ್ತು. ಬಟ್ 4 ದಿವಸ ನಂತರ ಫೋನ್ ಮಾಡುವಾಗ ಸಿಟ್ಟಲ್ಲಿ ಬೈಬೇಕಂದ್ರೆ ಅವರ ವಾಯ್ಸ್ ಎಷ್ಟು ಸ್ವೀಟ್ ಅಂದರೆ, ಹಲೋ ಶೆಣೈ, how are you ಅಂತ ಅಮ್ಮ ಜಯಂತಮ್ಮ ಹೇಗೆ ಮಾತಾಡ್ತಿದ್ರು ಅದೇ ಟೋನು ಅದೇ ಸ್ಟೈಲು. ನಮ್ಮ BP ಎಲ್ಲ ಹಂಗೆ ಡೌನ್ ಆಗಿಬಿಟ್ಟು ಏನು ಬೈಯೋ ಪ್ರಶ್ನೆನೇ ಇಲ್ಲ. Is one of the most talented and ನಮಗೆಲ್ಲ ಬಹಳ ಆತ್ಮೀಯರು. ಲಂಕೇಶ್ ಪತ್ರಿಕೆಯಲ್ಲಿ ಅವರು ನಮ್ಮಲ್ಲಿ 3 ಮಾಡಿತ್ತು ಲಂಕೇಶ್ ಪತ್ರಿಕೆಯಲ್ಲಿ. ಕೆಳಗಡೆ ಇಂದ್ರಜಿತ್ ಅವ್ರದ್ದು ಆಫೀಸ್ ಇತ್ತು, ಫಸ್ಟ್ ಫ್ಲೋರಲ್ಲಿ ಗೌರಿ, ಥರ್ಡ್ ಫ್ಲೋರಲ್ಲಿ ಕವಿತಾ ಇದ್ರು. ನಾನು ಬಂದ ಕೂಡಲೇ ಕೇಳ್ತಾರೆ, ಎಲ್ರಿ ground flora, first flora, third flora ಅಂತ. ಅವರು ಇಲ್ಲ, ಫಸ್ಟ್ ಫ್ಲೋರ್ಗೆ ಹೋದ್ರೆ ಸೆಕೆಂಡ್ ಫ್ಲೋರ್ ಹೋಗೋದು ತಪ್ಪಾಗುತ್ತೆ, ಸೆಕೆಂಡ್ ಫ್ಲೋರ್ಗೆ ಹೋಗಿ ಫಸ್ಟ್ ಫ್ಲೋರ್ ಬರೋದು ತಪ್ಪಾಗುತ್ತೆ ಅಂತಂದ್ರೆ ಮೂರು ಜನರಿಗೂ ಅವರು ಅತ್ಯಂತ ಆತ್ಮೀಯರಾಗಿದ್ದರು. ನಮ್ಮ ಲಂಕೇಶ್ ಕುಟುಂಬಕ್ಕೆ ಬಹಳ ಹತ್ತಿರ. ಅವರ ತಾಯಿ ಬಗ್ಗೆ ಅವರು ಒಂದಿಷ್ಟು ಮಾತಾಡ್ತಾರೆ.
ಶೆಣೈಜಿ ಬಂದರು ಅನ್ಸುತ್ತೆ.
ಬಹುಶಃ ನಿಮ್ಮೆಲ್ಲರ ಎದುರಿಗೆ ಜಯಂತಿ ಇರ್ಬೋದು, ಆದರೆ ಅವ್ರನ್ನ ಕರಿತಿದ್ದಿದ್ದು ಅವರ ಮೊದಲನೇ ಹೆಸರಲ್ಲೇ ಕಮಲ ಕಮ್ಮು ಅಂತ. ಇವತ್ತು ಧೈರ್ಯವಾಗಿ ನಿಮ್ಮೆಲ್ಲರಿಗೂ ನಾನು ನಿಂತ್ಕೋಬೇಕಾದ್ರೆ ಅದಕ್ಕೆ ಒನ್ ಆಫ್ the reason ಜಯಂತಿ ಅವರು. 1970ನೇ ಇಸ್ವಿಲಿ ಬೆಂಗಳೂರಲ್ಲಿ ಒಂದು ಪ್ರವಾಹ ಪರಿಹಾರ ನಿಧಿಗೆ ಒಂದು ಕಂಠೀರವ ಸ್ಟೇಡಿಯಮಲ್ಲಿ ಪ್ರೋಗ್ರಾಮ್ ಆಯಿತು. 1970. ಅವಾಗಿನ್ನೂ ನಾನು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಾಗಿ ಒಂದು ವರ್ಷನೂ ಆಗಿಲ್ಲ. ನಂದು ಅವ್ರದ್ದು ಚಿಕ್ಕಮ್ಮನ ಒಂದು ಶೂಟಿಂಗಲ್ಲಿ ನಡೀತಾ ಇದ್ದು, ಏ ಬೆಂಗಳೂರು ಪ್ರೋಗ್ರಾಮ್ ಇದೆ, ಅದ್ರಲ್ಲಿ ನೀ ಬಾ ಅಂದರು. ಬರ್ತೀನಿ, ಕರಿತಾ ಇದ್ದಾರೆ ಬರ್ತೀನಿ. ಅಲ್ಲಿ ನೋಡಿದ್ರೆ 5 ಲ್ಯಾಂಗ್ವೇಜಿನ ಎಲ್ಲ ಸ್ಟಾಲ್ವಾರ್ಟ್ಸು ಇದ್ದಾರೆ. ಜಯಂತಿ ಅವ್ರು ಯಾಕೆ ಕರೆದಿದ್ದಾರೆ ಅಂದರೆ, ನಾನು ನೀನು ಒಂದು ಸ್ಕಿಟ್ ಮಾಡಬೇಕು ಅಂತಂದರು. ಅಯ್ಯೋ ನಿಮ್ಮ ಜೊತೆ ಸ್ಕಿಟ್ಟು ಅದು ಸ್ಟೇಡಿಯಂ ಅಲ್ಲ, ಅವರೆಲ್ಲ ಇದ್ದಾಗ ನನ್ನ ಕೈಲಾಗಲ್ಲ ಅಂದೆ. ನಿನ್ನ ಕೈಲಾಗುತ್ತೆ ಬಾ ಮಾಡು ಅಷ್ಟೇ ಹೇಳ್ಬಿಟ್ಟು ಸಂಗೀತ ಮೇಷ್ಟ್ರು ಅಂತ ಒಂದು ಸ್ಕಿಟ್ಟನ್ನು ನನ್ನ ಕೈಲಿ ಮಾಡಿಸಿದ್ರು. ಪ್ರೋಗ್ರಾಮ್ ನಡೀತಾ ಇದೆ, ರಿಹರ್ಸಲ್ ಮಾಡಿದ್ದಲ್ಲೇನೆ ಸ್ಟೇಜಲ್ಲಿ ಹೋಗಿ ಮಾಡಿದ್ರು. ಜನ ಮೆಚ್ಕೊಂಡ್ರು. ಆ ಜನ ಮೆಚ್ಚೋ ಹಾಗೆ ಮಾಡಿದ್ದು ಜಯಂತಿ ಅವರೇ. ಆವತ್ತಿಂದ ಅವ್ರಿಗೆ ನನಗೆ ಗುರುಗಳ, ಅವ್ರಿಗೆ ಏನಂತ ಕರೀಲಿ, ಇವತ್ತು ಆ ಕಣ್ಣಲ್ಲಿ ಆ ಎಕ್ಸ್ಪ್ರೆಷನ್ನು ಅದು ಸಾಧ್ಯವೇ ಇಲ್ಲ ಅಂತ ಕಾಣುತ್ತೆ. ಅಷ್ಟು ಚೆನ್ನಾಗಿ ಕೊಡ್ತಾ ಇದ್ರು ಅವರು. ಅವ್ರು ಏನು ಮಾತಾಡಲೇಬೇಕಾಗಿರಲಿಲ್ಲ, ಬರೀ ಕಣ್ಣಲ್ಲೇ ಅಭಿನಯ ಮಾಡ್ತಾ ಇದ್ರು. ಅಂಥ ಶಾರದೆ ನಮ್ಮ ಜಯಂತಿ, ನಮ್ಮ ಕಮಲಕುಮಾರಿ, ನನ್ನ ಕಮ್ಮು ಅವರು ಜೀವನದಲ್ಲಿ ಲೋನ್ಲಿ ಲೋನ್ಲಿ ಅಂತ ಹೆಸರಿಟ್ಟಿದ್ದಾರೆ. ತನ್ನ ಒಂಟಿತನನ ತಾನೇ ಮರೆತು ಮತ್ತೊಬ್ಬರ ಜೊತೆ ನಗ್ತಾ ಅವ್ರನ್ನೂ ನಗಿಸ್ತಾ ಇದ್ದಂಥ, ಸಂತೋಷದ ಜೀವನ ಕೊಡ್ತಾ ಇದ್ದಂಥ ದೊಡ್ಡ ವ್ಯಕ್ತಿ ಜಯಂತಿ. ಅವರ ಬಗ್ಗೆ ಮಾತಾಡ್ತಾ ಹೋದರೆ ಬಹುಶಃ ತುಂಬ ಇದೆ, ತುಂಬ ಇದೆ ಮಾತಾಡೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತೊಂದು ಪುಸ್ತಕ ಬರೆದಿದ್ದಾರೆ ಶೆಣೈ ಅವರು. ಆ ಪುಸ್ತಕದಲ್ಲಿ ಏನೇನಿರುತ್ತೆ, ಪ್ರತಿಯೊಬ್ಬ ನಟ ನಟಿನಲ್ಲಿ ಅವನ ಬಾಳಿನಲ್ಲಿ ಒಂದು ಲೋನ್ಲಿ ಆಗಿರ್ತಾನೆ ಅವನು. ಲಕ್ಷಾಂತರ ಜನ ಮೆಚ್ಬೋದು, ಜ್ಞಾಪಿಸ್ಕೋಬೋದು, ಓಹೋ ಓಹೋ ಅಂತ ಇರ್ಬೋದು. ಆದರೆ ಒಳಗಡೆ ಹೃದಯದಲ್ಲಿ ಎಲ್ಲೋ ಒಂದು ಕಡೆ ಆ ಒಂಟಿತನ ಕಾಡ್ತಾ ಇರುತ್ತೆ. ಆ ಒಂಟಿತನ ಮನೆಯವರು ಇರ್ಬೋದು, ಯಾರಿರ್ಬೋದು, ಅವ್ರ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ, ಕೇಳ್ಕೊ ಆಗಲ್ಲ. ಆ ಒಂಟಿತನ ಯಾಕೆ ಬಂತು ಅಂತ ಕಲಾವಿದನಿಗೂ ಅರ್ಥವಾಗಿರಲ್ಲ. ಅವನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಜಯಂತಿ ಇರೋ ಜಾಗಕ್ಕೆ ನಾವು ಹೋಗ್ಬೇಕಾಗತ್ತೆ. ಇಷ್ಟೆಲ್ಲ ಹೇಳ್ತಾ ಇದ್ದೆ ಯಾಕೆಂದರೆ ತುಂಬ ತುಂಬ ಅವ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತಾ ಇತ್ತು.
ಸಮಯ ಇಲ್ಲ. ಆ ಬುಕ್ಕನ್ನು ಬರೆದಿರೋ ಶೆಣೈ ಅವ್ರಿಗೆ, ಆ ಬುಕ್ಕನ್ನು ರಿಲೀಸ್ ಮಾಡೋದಕ್ಕೆ ಒಪ್ಕೊಂಡಿರೋ ನಮ್ಮ ಮುಖ್ಯಮಂತ್ರಿಗಳಿಗೆ ಹಾಗೂ ಜಯಂತಿ ಅವ್ರ ಬಗ್ಗೆ ಅಭಿಮಾನ ಇಟ್ಟು ಬಂದಿರೋ ನನಗೆಲ್ಲ ಊಟ ಕೊಟ್ಟ ನನ್ನ ಚಿತ್ರರಂಗದ ಬಂಧುಗಳಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ. ಶುಭವಾಗಲಿ, ಶುಭವಾಗಲಿ.